ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್, ಇಷ್ಟ ಆದ್ರೆ ಒಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ, ಮಾರ್ಕೆಟ್ನಲ್ಲಿ ಸಿಗುವಂಥ ಬೂರಾ ಸಕ್ಕರೆಯನ್ನು ನಾವು ಮನ್ಯಾಗ ಯಾವ ರೀತಿಯಾಗಿ ಮಾಡ್ಬೋದು, ಅದು ಸುಲಭವಾಗಿ ಮಾಡುವಂಥ ವಿಧಾನವನ್ನು ತೋರಿಸಿ ಕೊಡಾಕತ್ತೀನಿ ರೀ. ಬರ್ರಿ ಹಂಗಂದ್ರೆ ಈ ಬೂರಾ ಸಕ್ಕರೆಯನ್ನು ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ನೋಡ್ರಿ, ಗ್ಯಾಸ್ ಆನ್ ಮಾಡ್ಕೊಂಡಿಲ್ರಿ, ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡಿನಿ ರೀ. ಅದ್ರೊಳಗೆ ನೋಡ್ರಿ ಒಂದಿದು ನಾಲ್ಕುನೂರು ಗ್ರಾಮ್ನಷ್ಟು ಆಗ್ಬೋದು ರೀ. ದೊಡ್ಡ ಕಪ್ಪಿನಿಂದ ಒಂದು ಕಪ್ ತೊಗೊಂಡೀನಿ ರೀ. ಅದಕ್ಕೆ ನೋಡ್ರಿ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕ್ರೆ, ಸಕ್ಕರೆ ತೊಯ್ಯುವಷ್ಟು ಅಷ್ಟು ಹಾಕ್ಬೇಕ್ರಿ, ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದ್ರಿ. ನಿಮಗೆ ಕರೆಕ್ಟ್ ಮೆಜರ್ಮೆಂಟ್ ಅಂದ್ರೆ ನಾಲ್ಕು ಕಪ್ ಸಕ್ಕರೆ ಹಾಕಿದ್ರೆ ಒಂದು ಕಪ್ ನೀರು ಹಾಕ್ರಿ, ಕರೆಕ್ಟ್ ಆಗತ್ತೆ ರೀ. ಅವಾಗ ನಿಮಗೆ ಅರ್ಥ ಆಗಂಗಿಲ್ಲ, ಸಕ್ಕರೆ ತೊಯ್ಯುವಷ್ಟು ಹಾಕ್ಬೇಕಂದ್ರೆ ನಿಮ್ಗೆ ಅರ್ಥ ಆಗಂಗಿಲ್ಲ ಅಂದ್ರೆ ಹಂಗೆ ಮಾಡಿರಿ. ನಾಲ್ಕು ಸಕ್ಕರೆ ಹಾಕ್ರಿ, ಒಂದು ನೀರು ಹಾಕ್ರಿ, ಮಿಕ್ಸ್ ಮಾಡಿರಿ ಚೆನ್ನಾಗಿ. ಅದನ್ನು ಗ್ಯಾಸ್ ಆನ್ ಮಾಡೋಕ್ಕಿಂತ ಮುಂಚೆನೇ ನೀರೊಳಗೆ ಚೆನ್ನಾಗಿ ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊರಿ. ಆನ್ ಮಾಡಿಕೊಂಡು ಈಗ ಸಕ್ಕರೆ ಕರಗುವರೆಗೆ ನಾವು ಫ್ಲೇಮನ್ನು ಲೋನಲ್ಲೇ ಇಡ್ಬೇಕ್ರಿ. ಸಕ್ಕರೆ ಚೆನ್ನಾಗಿ ಕರಗಬೇಕ್ರಿ. ಚೆನ್ನಾಗಿ ಸಕ್ಕರೆ ಕರಗಾಕತ್ತೈತಿ. ಇವಾಗ ಪೂರ್ತಿ ಲಿಕ್ವಿಡ್ ಆಯಿತು ನಮ್ಮದು ಸಕ್ಕರೆ ಎಲ್ಲ ಕರಗಿ ಅಂದಾಗ ಈಗ ನೋಡ್ರಿ ಈ ಟೈಮ್ನಲ್ಲೇ ನೊರೆ ನೊರೆ ಬರಾಕತ್ತೈತಲ್ರಿ. ಈ ಟೈಮ್ನೆಲ್ಲ ಗ್ಯಾಸ್ ಫ್ಲೇಮನ್ನು ಫುಲ್ ಇಟ್ಕೋಬೇಕ್ರಿ. ಈಗ ಫುಲ್ ಇಟ್ಕೊಂಡು ನೋಡ್ರಿ, ನಾನು ಫುಲ್ ಇಟ್ಕೊಂಡು ನೀಟಾಗಿ ನಾವು ಕೈ ಬಿಡದನ್ನು ಮಿಕ್ಸ್ ಮಾಡ್ಬೇಕ್ರಿ. ಇದನ್ನು ನಾವು ಲೋ ಫ್ಲೇಮ್ನಲ್ಲೇ ಮಾಡಿದ್ರೆ ನಮ್ಮ ಬೋರಾ ಸಕ್ಕರೆ ರೆಡಿ ಆಗೋದಿಲ್ಲ ರೀ. ನಾವು ಸಕ್ಕರೆ ಕರಗೋರಿಗೆ ಮಾತ್ರ ಲೋ ಫ್ಲೇಮ್ ಇಟ್ಕೊಂಡು ನಂತರ ಹೈ ಫ್ಲೇಮ್ ಇಟ್ಕೊಂಡು ಕೈ ಬಿಡದನ ಹಿಂಗೆ ಕಂಟಿನ್ಯೂಷನ್ ಆಗಿ ತಿರುಗಿಸ್ತಾನೆ ಇರ್ಬೇಕು ರೀ. ಇದನ್ನ ಫಾಸ್ಟಾಗಿ ತಿರುಗಿಸ್ಬೇಕ್ರಿ, ಅಂದ್ರೆ ನಮ್ಗೆ ಬೋರಾ ಸಕ್ಕರೆ ಕರೆಕ್ಟ್ ಆಗತ್ತೆ ರೀ. ಈಗ ನೋಡ್ರಿ ನೊರೆ ನೊರೆ ಎಲ್ಲ ಬರಾಕತ್ತೈತಿ ರೀ. ನಂಗೆ ಕಂಪ್ಲೀಟಾಗಿ ಸಕ್ಕರೆ ಎಲ್ಲ ಕರಗಿ ಇದು ಗುಳ್ಳಿ ಗುಳ್ಳೆ ಬಂದು ಏನಾಗತ್ತೆ ರೀ, ಥಿಕ್ನೆಸ್ ಬರುತ್ತೆ ರೀ. ಈಗ ನೋಡ್ರಿ ಎಷ್ಟು ಥಿಕ್ನೆಸ್ ಬರಾಕತ್ತೈತೆ ನೋಡ್ರಿ. ಇಷ್ಟು ಗುಳ್ಳಿ ಗುಳ್ಳೆ ಬರ್ಬೇಕ್ರಿ, ಬುರುಗ್ ಬುರುಗ್ ಬರ್ಬೇಕ್ರಿ. ಇಷ್ಟು ನೊರೆ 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 ಬಂತು ನಮ್ಮ ಪ್ಯಾನ್ ಬಿಡಾಕತ್ತು ಅಂದಾಗ ಇದು ಪರ್ಫೆಕ್ಟ್ ಆಗೈತಿ ನಮ್ಮ ಬೋರಾ ಸಕ್ಕರೆ ಅಂತ ಅರ್ಥ ರೀ ಇದು. ಈಗ ಇಮಿಡಿಯೇಟಾಗಿ ನಾವು ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಇಮಿಡಿಯೇಟಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡ್ಬೇಕ್ರಿ ಈಗ ನಾವು. ಇಲ್ಲ ಅಂತಂದ್ರೆ ಏನಾಗುತ್ತೆ ರೀ, ಅದು ಮತ್ತು ಕರಿಗೆ ಏನಾಗತ್ತೆ ರೀ, ಮತ್ತು ಪಾಕ ಬರೋಕೆ ಚಾಲೂ ಆಗತ್ತೆ ರೀ. ಅದು ನಾವು ಏನರ ಸ್ವೀಟ್ ಮಾಡೋಕೆ ಪಾಕ ತೊಗೋತೀವಲ್ಲ ರೀ, ಹಂಗೆ ಪಾಕ ಬರೋಕೆ ಚಾಲೂ ಆಗತ್ತೆ ರೀ. ಅದು ಹಂಗೆ ಆಗ್ಬಾರ್ದು ನಮ್ಗೆ. ಇಷ್ಟು ಪರ್ಫೆಕ್ಟ್ ಆಗೈತಲ್ಲ ರೀ. ಈಗ ಮತ್ತೊಂದು ಸ್ವಲ್ಪ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡು ಬಿಟ್ರೆ ನೋಡಿರಿ ಎಷ್ಟು ಗುಳ್ಳಿ ಗುಳ್ಳಿ ಬರಾಕತ್ತೈತೆ ರೀ. ನೋಡಿರಿ ಒಂದೇ ಸೆಕೆಂಡಿಗೆ ಅದ್ರೊಳಗೆ ಏನಾಗತ್ತೆ ರೀ, ಅದು ಡ್ರೈ ಆಗಕ್ಕೆ ಚಾಲೂ ಆಗತ್ತೆ ರೀ. ಇದನ್ನ ಇಮಿಡಿಯೇಟಾಗಿ ನಾವು ಏನು ಮಾಡ್ಬೇಕು, ಅದ್ರೊಳಗೆ ಡ್ರೈ ಆಗಕ್ಕೆ ಬಿಡಬಾರ್ದು ರೀ. ಇಮಿಡಿಯೇಟಾಗಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ಬೇಕು ರೀ ಇದನ್ನು. ಅಂದ್ರೆ ನಮ್ಗೆ ಅದ್ರೊಳಗನ ಗಟ್ಟಿ ಕೂಡಂಗಿಲ್ಲ ರೀ. ಇಲ್ಲ ಇದ್ರೊಳಗೆ ಬಿಟ್ವಿ ಅಂತಂದ್ರೆ ನಮ್ಗೆ ಏನಾಗತ್ತೆ ರೀ, ಸಕ್ಕರೆ ಭಾಳ ವೇಸ್ಟ್ ಆಗತ್ತೆ ರೀ. ಅದಕ್ಕೆ ಇಮಿಡಿಯೇಟಾಗಿ ನಾವು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ವಿ ಅಂದರೆ ಈ ರೀತಿ ರೆಡಿ ಆಗತ್ತೆ ರೀ. ಅದು ತಣ್ಣಗಾದ ನಂತರ ಹಿಂಗಾಗತ್ತೆ ರೀ. ಕಂಪ್ಲೀಟಾಗಿ ತಣ್ಣಗಾಗೈತೆ ರೀ. ಇವಾಗ ಈ ಭಾಳ ಸ್ಮೂತ್ ಇರ್ತೈತೆ ರೀ. ಈಗ ನೋಡಿರಿ ನಾ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡಿರಿ. ಇಲ್ಲ ನೋಡಿರಿ ಎಷ್ಟು ಸ್ಮೂತ್ ಐತೆ ನೋಡಿರಿ. ನೋಡಾಕೆ ಹಿಂಗೆ ಉಂಡೆ ಉಂಡೆ ಇದ್ದರೂ ಕೂಡ ಭಾಳ ಸ್ಮೂತ್ ಇರ್ತೈತೆ ರೀ. ಅರ್ಥ ಆಯ್ತದಲ್ರಿ ಯಾವ ರೀತಿಯಾಗಿ ಬೋರಾ ಸಕ್ಕರೆ ಮಾಡ್ಬೇಕಂತ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸ್ತಾ ಇದ್ದೀನಿ. Thanks for watching. Bye.